ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸಂಧ್ಯಾನ ಕಾಪಾಡಬೇಕು ಅಂತ ಹೇಳಿ ಭಾರ್ಗವಿ ಸಿಂಧೂರಿ ಸಹಾಯ ತಗೊಂಡದ್ದ ಅವ್ರು ಅನ್ಕೊಂಡಾಗೆ ಮದುವೆ ಚೌಟ್ರಿ ತನಕ ಇಲ್ಲಿ ಸಂಧ್ಯಾನ ಬರ್ಸಿ ಮದುವೆನ ನಿಲ್ಲಿಸಿ ಶಕ್ತಿ ಪ್ರಸಾದ್ ಹಾಗೆ ಜಿ.ಪಿ. ಪಾಟೀಲ್ಗೆ ಖಡಕ್ ಪಾಠವನ್ನು ಕಲಿಸಿದ್ಲು ಭಾರ್ಗವಿ. ಹಾಗಿದ್ರೆ ಇಡೀ ಮೀಡಿಯಾ ಮುಂದೆ ಜಿ.ಪಿ. ಪಾಟೀಲ್ ಹಾಗೆ ಶಕ್ತಿ ಪ್ರಸಾದ್ ಮರ್ಯಾದೆ ಹರಾಜಾಯಿತು. ಆ ಕಡೆ ಬೃಂದ ಮದುವೆನ ನಡೆಸಿ ಆ ಮನೆಯಲ್ಲಿ ತನ್ನ ಸ್ಥಾನವನ್ನು ಭದ್ರಪಡಿಸ್ಕೋಬೇಕು ಅಂತ ಅನ್ಕೊಂಡಿದ್ದ ಪ್ಲಾನ್ ಫ್ಲಾಪ್ ಆಗುತ್ತಾ. ಆದರೆ ಬೃಂದ ಅಷ್ಟಕ್ಕೆ ಸುಮ್ಮನಿರ್ತಾಳ? ಖಂಡಿತ ಇಲ್ಲ. ಅಮ್ಮಂಗೆ ಕಾಲ್ ಮಾಡಿ ಎಮೋಷ್ನಲಿ ಡೈಲಾಗ್ ಹೊಡೆದು ಎಮೋಷ್ನಲಿ ಅಮ್ಮನ ಬ್ಲಾಕ್ ಮಾಡೋಕೆ ನೋಡ್ತಾಳೆ. ಮದುವೆ ನಿಂತೋದ್ರೆ ನನ್ನ ಸಂಸಾರನೇ ಉಳಿಯೋದಿಲ್ಲ, ನನಗೆ ಆ ಮನೇಲಿ ಬೆಲೆನೇ ಇಲ್ಲ, ಈ ಮದುವೆ ನಡೆದಿದ್ರೆ ಹೇಗೋ ನನ್ನ ಸಂಸಾರ ಉಳಿತಾ ಇತ್ತು, ದಯವಿಟ್ಟು ಅಮ್ಮ ಈ ಭಾರ್ಗವಿನ ಅರ್ಥ ಮಾಡಿಸು, ಈ ಭಾರ್ಗವಿಗೆ ಹೇಳು ಸಂಧ್ಯಾನ ವಿಕ್ಕಿನ ಮದುವೆ ಮಾಡಿಸೋದಕ್ಕೆ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ, ಕಣ್ಣೀರು ಹಾಕ್ತಾಳೆ. ಅಮ್ಮ ಕೂಡ ಭಾರ್ಗವಿಗೆ ಹೇಳಿದ್ರೆ ಭಾರ್ಗವಿ ಮಾತ್ರ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಇರುವುದಿಲ್ಲ, ಸಂಧ್ಯಾ ಮದುವೆಯನ್ನು ಅವನ ಜೊತೆ ಮಾಡೋದಕ್ಕೂ ಕೂಡ ಬಿಡುವುದಿಲ್ಲ, ನಿನ್ನ ಮಗಳ ಕಣ್ಣೀರಿಗೆ ನೀನು ಕರಗಬಹುದು, ಇವಳ ನಾಟಕನ ನಾನು ಬೇಕಾದ ಸತಿ ನೋಡಿದ್ದೀನಿ, ಬೇಕು ಅಂದಾಗ ಕಾಲು ಹಿಡ್ಕೋತಾಳೆ, ಕೈ ಹಿಡ್ಕೋತಾಳೆ, ತನ್ನ ಕೆಲಸ ಮಾಡೋಕ್ಕೆ ಏನು ಬೇಕಿದ್ರು ಮಾಡ್ತಕ್ಕಂಥವಳು, ಇವಳ ಒಂದು ಮೊಸಳೆ ಕಣ್ಣೀರಿಗೆ ನಾನು ಬಗ್ಗೋದಿಲ್ಲ ಅಂತ ಹೇಳಿ ನೀನು ಇಡಮ್ಮ ಅಂತ ಹೇಳಿ ಅಮ್ಮನಿಗೆ ರೇಗಿ ಕಾಲ್ ಕಟ್ ಮಾಡ್ತಾರೆ. ಜೊತೆಗೆ ನೀನು ಏನೇ ಮಾಡಿಕೊಂಡ್ರು ಬೃಂದಕ್ಕ ನಿನ್ನನ್ನು ಹಳ್ಳಕ್ಕೆ ಬೀಳ್ಸೋಕ್ಕಾಗಲ್ಲ, ಅಮ್ಮನ್ನ ಬೀಳಿಸ್ದಾಗೆ ನಿನ್ನ ಕಣ್ಣೀರಿಗೆಲ್ಲ ನಾನು ಕರ್ಗೋದೂ ಇಲ್ಲ ಅಂತ ಹೇಳಿ ಸಂಧ್ಯಾನ ಕರ್ಕೊಂಡು ಮನೆಗೆ ಹೊರಟು ಬಂದೇ ಬಿಡ್ತಾಳೆ. ಆ ಕಡೆ ಬೃಂದಾಗೆ ನಿಜವಾಗ್ಲೂ ಮನೆಯಲ್ಲಿ ಪ್ರಾಬ್ಲಮ್ ಆಗ್ತದೆ. Because ಅಲ್ಲಿಗೆ ಅತ್ತೆ ಬರ್ತಾರೆ. ಅತ್ತೆ ಬಂದಿದೆ ಯಾವುದೇ ಕಾರಣಕ್ಕೂ ಕೂಡ ನೀನು ಇಲ್ಲಿ ಇರ್ಕೂಡ್ದು, ನಿನ್ನಿಂದಾನೇ ಎಷ್ಟೆಲ್ಲ ಆಯಿತು, ಏನೋ ಮಾಡ್ಕೋತಿದ್ರು ಮದುವೆ ಅದು ಇದು ಅಂತ ಹೇಳಿ ಇಲ್ಲಿ ನನ್ನ ಗಂಡನ ಮರ್ಯಾದೆ, ಮಿನಿಸ್ಟರ್ ಮರ್ಯಾದೆ ಎಲ್ಲರನ್ನ ಕೂಡ ತೆಗೆಯೋ ಹಾಗೆ ಮಾಡಿದೆ, ಎಲ್ಲರೂ ಕೂಡ ಇದನ್ನೇ ಮಾತಾಡ್ತಿದ್ದಾರೆ, ಟಿವಿಲೆಲ್ಲ ಇದೇ ಬರ್ತದೆ, ಇದಕ್ಕೆಲ್ಲ ಕಾರಣ ನೀನೇನೆ, ಈ ಮನೆ ಮರ್ಯಾದೆನ ಹರಾಜು ಹಾಕಿದ್ ನೀನು, ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿಂದ ಹೋಗಬಾರ್ದು ಅಂತ ಹೇಳ್ತಾರೆ. ಇಲ್ಲ ನಾನು ಹೋಗೋದಿಲ್ಲ ಅಂತ ಹೇಳಿ ಬೃಂದ ಹೇಳಿದಾಗ ನೀನು ಇಲ್ಲಿಂದ ಹೋದರೆ ಯಾರೂ ನನ್ನ ಕೇಳೋದಿಲ್ಲ, ನನ್ನ ಗಂಡಂಗೆ ನಾನು ಹೇಳ್ಕೊತೀನಿ, ಜೊತೆಗೆ ನಿನ್ನ ಗಂಡಂಗೆ ನಿನ್ನ ಅವಶ್ಯಕತೆನೇ ಇಲ್ಲ, ನೀನು ಬಿಟ್ಟು ಹೋದರೆ ಸಾಕು ಅಂತ ಕಾಯ್ತಿದ್ದಾರೆ. ಅಂದಮೇಲೆ ನೀನು ಇಲ್ಲಿರೋದು ಯಾರಿಗೂ ಇಷ್ಟ ಇಲ್ಲ ಅಂದಮೇಲೆ ನೀನು ಯಾರಿಗೆ ಹೇಳು ಹೋಗೋ ಅವಶ್ಯಕತೆ ಇಲ್ಲ, ಮೊದಲು ಇಲ್ಲಿಂದ ತೊಲಗ್ ಹೋಗು ಅಂತ ಅತ್ತೆ ಬೃಂದಾಗೆ ಹೇಳ್ತಿದ್ರೆ ಈ ಕಡೆ ಬೃಂದ ಅತ್ತೆ ಗರಂ ಆಗಿದ್ದಾರೆ. ಈ ಟೈಮಲ್ಲಿ ನಾನು ತುಂಬ ಈಸಿಯಾಗಿ ಬಚಾವಾಗೋದು ಕಷ್ಟ ಆಗುತ್ತೆ, ಏನಾದರೂ ಪ್ಲ್ಯಾನ್ ಮಾಡಬೇಕು, ಈ ಮನೆಯೇ ನಾನು ಉಳ್ಕೋಬೇಕು ಅಂತ ಹೇಳಿ ಇಲ್ಲಿ ಬೃಂದ ಯೋಚನೆ ಮಾಡ್ತಿದ್ದಾಳೆ. ತದನಂತರ ಅತ್ತ ಕಡೆ ಮಾಡಿದ ಕರ್ಮಕ್ಕೆ ಫಲ ಸಿಕ್ಕಿದೆ, ಖಂಡಿತವಾಗ್ಲೂ ಸಂಧ್ಯಾ ಬದುಕನ್ನು ಆ ಹುಡುಗಿ ಭಾರ್ಗವಿ ಖಂಡಿತ ಕಾಪಾಡಿದಾಳೆ ಅಂತ ಹೇಳಿ ಇಲ್ಲಿ ಜೆ.ಪಿ. ಪಾಟೀಲ್ ಅವರ ಎರಡನೇ ತಮ್ಮ ತುಂಬ ಖುಷಿ ಪಡ್ತಿದ್ದಾರೆ. ಆ ಹುಡುಗಿಗೆ ಜಯ ಸಿಕ್ಕಿದೆ, ನ್ಯಾಯ ಗೆದ್ದಿದೆ ಅಂತ ಹೇಳಿ ಖುಷಿ ಪಡ್ತಾ ಇದ್ರೆ ಆ ಕಡೆ ಅಣ್ಣ ಚಿಂತಾಕ್ರಾಂತರಾಗಿದ್ದಾರೆ. ಏನು ಅನ್ಕೊಂಡ್ವಿ, ಏನಾಯಿತು, ಎಲ್ಲ ಕೂಡ ಉಲ್ಟಾ ಆಗಿದೆಯಲ್ಲ, ಏನು ಮಾಡೋದು ನಾವು ಅಂತ ತಲೆ ಕೆಟ್ಟೋಗಿದೆ. ಈ ಕಡೆ ಶಕ್ತಿ ಪ್ರಸಾದ ಮಗನ ಒಂದು ಬಚಾವ್ ಮಾಡಲಿಲ್ಲ, ಮದುವೆ ಮಾಡಿಸಿ ಆ ವಿಷಯದಲ್ಲಿ ಗೆಲ್ಲೋಕ್ಕಾಗಲಿಲ್ಲ. ಇನ್ನು ಹೇಗೆ ಶಕ್ತಿ ಪ್ರಸಾದ್ ಜೊತೆ ಸಂಬಂಧ ಉಳಿಯತ್ತೆ, ಹೇಗೆ ತನ್ನ ಮಗನ ಅವನ ಮಗಳಿಗೆ ಕೊಟ್ಟು ಮದುವೆ ಮಾಡೋದು ಅಂತ ಜೆ.ಪಿ. ಪಾಟೀಲ್ಗೆ ತಲೆನೋವಾಗ್ಬಿಟ್ಟಿದೆ. ಜೊತೆಗೆ ಆ ಕಡೆ ಶಕ್ತಿ ಪ್ರಸಾದ್ ಕೂಡ ಕುಸ್ತು ಹೋಗಿದ್ದಾರೆ, ಖಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಮದುವೆ ನಿಂತು ಹೋಗಿದ್ರು ಜೊತೆಗೆ ಈ ಕಡೆ ಹೈಕಮಾಂಡ್ನಿಂದ ಕಾಲ್ ಬರ್ತದೆ, ಸೆಂಟ್ರಲ್ ಒಂದು ಮಿನಿಸ್ಟರ್ಗೆ ನಿಮ್ಮನ್ನ ಶಿಫಾರಸ್ ಮಾಡೋದ್ರಲ್ಲಿದ್ವಿ, ಆದರೆ ಈಗ ರೆಕಮೆಂಡ್ ಮಾಡಲಿಕ್ಕೆ ಆಗೋದಿಲ್ಲ, ಟಿವಿಲೆಲ್ಲ ಬರೀ ನಿಮ್ಮದೇ ನ್ಯೂಸ್ ಬರ್ತಿದ್ಯಲ್ರಿ, ತುಂಬ ಹುಷಾರಾಗಿರ್ಬೇಕಾಗಿತ್ತಲ್ವ ಅಂತೆಲ್ಲ ಹೇಳ್ತಿದ್ದಾರೆ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಅದ್ರಲ್ಲಿ ನಂದು ಯಾವುದೇ ತಪ್ಪಿಲ್ಲ, ಯಾವುದೋ ಹುಡುಗಿಯ ರೀತಿ ಮಾಡಿದ್ದು ಅಂತ ಹೇಳಿ ಏನೋ ಪ್ಯಾಚ್ ಮಾಡೋಕೆ ಮಿನಿಸ್ಟರ್ ಮುಂದಾಗ್ತಿದ್ದಾರೆ. ಬಟ್ ಆದರೂ ಕೂಡ ಸೆಂಟ್ರಲಿಂದ ಶಕ್ತಿ ಪ್ರಸಾದ್ ಮಾತನ್ನ ಕೇಳೋಕೆ ರೆಡಿ ಇಲ್ಲ. ಹಾಗಾಗಿ ಅವರು ನಿಮ್ಮ ಒಂದು ಮಿನಿಸ್ಟರ್ ಗಿರಿಯನ್ನು ವಿತ್ ಹೋಲ್ಡ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇದರಿಂದಾಗಿ ಶಕ್ತಿ ಪ್ರಸಾದ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನಾಗ್ತದೆ, ಎಲ್ಲ ಕೂಡ ಉಲ್ಟಾ ಹೊಡಿತದೆ, ನನ್ನ ಮನೆ ಮರ್ಯಾದೆ ಹೋಯಿತು, ಅದರ ಜೊತೆಗೆ ನನ್ನ ಒಂದು ಸೆಂಟ್ರಲ್ ಮಿನಿಸ್ಟರ್ ಪೋಸ್ಟ್ ಕೂಡ ಹೋಯ್ತಲ್ಲ ಈ ಹುಡುಗಿಯಿಂದ. ಎಷ್ಟು ದಿನ ಜಸ್ಟ್ ಒಂದು ಬಾಯಲ್ಲಿ ಬರ್ತಾ ಇತ್ತು ಇವಳ ಹೆಸರು, ಈಗ ತಲೆಲೇ ಬಂದು ಕೊರೀತಿದ್ಯಲ್ಲ ಕನಸು ಮನ್ಸಲಿ ಅಂತ ಹೇಳಿ ಭಾರ್ಗವಿ ಮೇಲೆ ಸಿಡದೆ ಇಳ್ತಿದ್ದಾರೆ. ಅಲ್ಲಿಗೆ ಜೆ.ಪಿ. ಪಾಟೀಲ್ ಅವರ ಕಡೆ ತಮ್ಮ ಬರ್ತಾರೆ. ಬಂದಿದ್ದೆ ಅಣ್ಣ ಕೂಡ ತುಂಬ ವರಿ ಮಾಡ್ಕೊಂಡಿದ್ದಾರೆ. ಖಂಡಿತ ನೀವೇನೂ ಕೂಡ ಮಾಡೋ ಯೋಚನೆ ಮಾಡಬೇಡಿ, ಖಂಡಿತ ನಾವು ಎಲ್ಲವನ್ನ ಕೂಡ ನೋಡ್ಕೋತೀವಿ, ನೀವು ಆರಾಮಾಗಿರಿ. ಆ ಭಾರ್ಗವಿ ಏನು ಒಂದು ಸಣ್ಣ ತೃಣು ಅಂತ ಅನ್ಕೊಂಡಿದ್ದೆ, ತಪ್ಪಾಗೋಯ್ತು ಅನ್ಸುತ್ತೆ, ಎಷ್ಟೆಲ್ಲ ಮಾಡಿಬಿಟ್ಲು, ಇನ್ನೂ ಅವಳನ್ನ ಸುಮ್ಮನೆ ಬಿಡೋದು ಸರಿ ಇಲ್ಲ, ಅವಳ ಕಥೆಯನ್ನು ಮುಗಿಸೇ ಬಿಡಬೇಕು, ಮುಗಿಸಿದ್ರಷ್ಟು ಇದಕ್ಕೆಲ್ಲರೂ ಕೂಡ ಒಂದು ಅಂತ್ಯ ಸಿಗೋದು, ಎಲ್ಲ ಸರಿ ಹೋಗೋದು ಅಂತ ಹೇಳಿ ಜೆ.ಪಿ. ಪಾಟೀಲ್ ಕೊನೆ ತಮ್ಮ ಹೇಳ್ತಿದ್ದಾಗೆ ಶಕ್ತಿ ಪ್ರಸಾದ್ ಕೂಡ ಹೌದು ಇದೇ ಸರಿ, ಅವಳ ಕಥೆಯನ್ನ ಮುಗಿಸ್ಬಿಡೋದೇ ಒಳ್ಳೇದು ಅಂತ ಹೇಳಿ ತಮಗೆ ಗೊತ್ತಿರತಕ್ಕಂಥ ವ್ಯಕ್ತಿಗೆ ಕಾಲ್ ಮಾಡ್ತಾರೆ, ಭೇಟಿ ಮಾಡಬೇಕು ಬಾ ಅಂತ ಹೇಳಿ. ನಂತರ ಇತ್ತ ಕಡೆ ವಿಕ್ಕಿ ಭಾರ್ಗವಿ ಮನೆಗೆ ಹೋಗಿದ್ದಾರೆ. ಏನೇ ಅನ್ಕೊಂಡಿದ್ಯಾ, ಮದುವೆ ನಿಲ್ಸಿದ ಮಾತ್ರಕ್ಕೆ ಗೆದ್ಬಿಟ್ಟೆ ಅಂತ ಅನ್ಕೊಂಡಿದ್ಯಾ, ಇನ್ನೂ ಕತೆ ಮುಗ್ದಿಲ್ಲ ಕಣೆ, ನಾನು ಇಲ್ಲಿ ಯಾಕೆ ಬಂದಿರೋದು ಗೊತ್ತಾ, ಅಸ್ಲಿ ಆಟ ಈಗ ಶುರು ಆಗಿದೆ ಅಂತ ಹೇಳೋದಕ್ಕೆ ಇಲ್ಲಿ ಬಂದಿರೋದು ಅಂತ ವಿಕ್ಕಿ ಹೇಳ್ತಿದ್ದಾಗ ಈ ಕಡೆ ಭಾರ್ಗವಿ ಇನ್ನೂ ಕೂಡ ನಿನಗೆ ಬುದ್ಧಿ ಬಂದಿಲ್ವಾ, ನೀನು ಮಾಡಿರೋ ತಪ್ಪು, ನಾನು ಇನ್ನೆಂದೂ ಈ ರೀತಿ ಮಾಡಬಾರ್ದು, ನನ್ನಿಂದ ತಪ್ಪಾಗಿದೆ ಅಂತ ಅನ್ನಿಸ್ಲೇ ಇಲ್ವಾ, ಅದನ್ನ ಬಿಟ್ಟು ನಾನು ಏನು ಮಾಡ್ಬಿಟ್ಟಿದ್ದೀನಿ ಹಾಗೆ ಹೀಗೆ ಅಂತಿದ್ಯಾ ಅಂತ ಕೇಳ್ತಿದ್ರೆ ಅವತ್ತು ಇವಳನ್ನ ಬಿಟ್ಟಿದ್ದೆ ತಪ್ಪಾಯ್ತು ಈ ಸಂಧ್ಯಾನ ಅಂತ ವಿಕ್ಕಿ ಹೇಳಿದಾಗ ನಿನ್ಗಿನ್ನೂ ಬುದ್ಧಿ ಬಂದಿಲ್ಲ, ಬಿಟ್ಟಿದ್ದು ತಪ್ಪಾಯ್ತು ಅಂತ ಹೇಳ್ತಾ ಇದ್ಯಾ, ನೀನು ಮಾಡಿರೋದು ಒಂದು ಸಣ್ಣ ತಪ್ಪೇ ಆಗಿರ್ಬೋದು, ಅದಕ್ಕೆ ಇಷ್ಟೆಲ್ಲಾನ ಅಂತಾನೂ ಹೇಳ್ಬಹುದು, ಆದರೆ ನಿಮ್ಮಂಥವ್ರಿಗೆ ಬುದ್ಧಿ ಕಲಿಸ್ದಾಗ್ಲೇ ಅಲ್ವಾ ಇವತ್ತು ಸಣ್ಣ ತಪ್ಪು ನಾಳೆ ದೊಡ್ಡ ತಪ್ಪು ಆಗದೆ ಇರೋದು. ಹೆಣ್ಮಕ್ಳಂದ್ರೆ ಏನು ಅನ್ಕೊಂಡಿದ್ಯಾ ಹಾಗೆ ಹೀಗೆ ಅಂತ ಹೇಳಿ ರಬ್ಬಲ್ಲಾಗಿ one by one one by one dialogue ಹೊಡಿತಾ ವಿಕ್ಕಿನ ನಿಂತಲ್ಲೇ ಬೆವರಿಳಿಸ್ಬಿಡ್ತಾರೆ ಭಾರ್ಗವಿ. ಹಾಗೆ ಮಾತಾಡ್ತಾ ಮಾತಾಡ್ತಾ ವಿಕ್ಕಿ ಹಿಂದೆ ಬರ್ತಾ ಬರ್ತಾ ಫೈನಲಿ ಬೀದಿಗೆ ಬಂದು ನಿಂತಿದ್ದಾರೆ. ಹೆಣ್ಮಕ್ಳು ಹಿಂದೆ ಬಿದ್ದು ತೊಂದರೆ ಕೊಟ್ಟರೆ, ಹೆಣ್ಮಕ್ಳಿಗೆ ಅನ್ಯಾಯ ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನ, ನೀನು ಎಲ್ಲಿದೆಯಾ ಅನ್ನೋದನ್ನ ನಿಂತ್ಕೊಂಡು ನೋಡ್ಕೊ ಅಂತ ಭಾರ್ಗವಿ ಎಚ್ಚರಿಕೆ ಕೊಟ್ಟು, ಯಾವುದೇ ಕಾರಣಕ್ಕೂ ನೀನು ಸಂಧ್ಯಾಗಾಗ್ಲಿ ನನಗಾಗ್ಲಿ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಮನೆ ಒಳಗಡೆ ಹೋಗ್ತಾರೆ. ಫೈನಲಿ ಮಗದೊಮ್ಮೆ ಭಾರ್ಗವಿಯಿಂದ ವಿಕ್ಕಿಗೆ ಮುಖಭಂಗ ಆಗ್ತದ. ಆ ಕಡೆ ಬೃಂದ ಯೋಚನೆ ಮಾಡಿದ್ದ, ತನ್ನ ಅತ್ತೆ ಹತ್ರ ನೀವು ಯಾಕೆ ಆ ರೀತಿ ಯೋಚನೆ ಮಾಡ್ತಿದ್ರ, ನನ್ನಿಂದ ಆಗಿರೋ ತಪ್ಪನ್ನ ನಾನೇ ಸರಿಪಡಿಸ್ತೀನಿ ಅಂತ ಹೇಳ್ತಿದ್ದಾಳೆ. ಏನು ಸರಿಪಡಿಸೋಕ್ಕಾಗತ್ತೆ ನಿನ್ನಿಂದ ಅಂತ ಹೇಳಿದಾಗ ನಿಮಗೆ ಗೊತ್ತಿಲ್ಲ, ಭಾರ್ಗವಿ ತಂದೆ ಇದ್ದಾರಲ್ವಾ, ಅವರೇ ಬ್ರಹ್ಮಾಸ್ತ್ರ. ನಿಜವಾಗ್ಲೂ ಕೂಡ ನನ್ನ ಹತ್ರ ಒಂದು ಟ್ರಂಪ್ ಕಾರ್ಡ್ ಇದೆ. ಆ ಭಾರ್ಗವಿ ಅವ್ರ ತಂದೆ ಏನು ಹೇಳಿದ್ರು ಏನು ಮಾಡಿದ್ರು ಮಾಡ್ತಾಳೆ, ಖಂಡಿತವಾಗ್ಲೂ ಅವ್ರನ್ನ ಇಟ್ಕೊಂಡು ನಮ್ಮ ಕೆಲಸವನ್ನು ನಾವು ಸಾಧಿಸ್ಕೋಬಹುದು ಅಂತ ಹೇಳಿ ಬೃಂದ ಹೇಳ್ತಾಳೆ. ಇಲ್ಲಿ ಅವ್ರ ಮನೆಯವ್ರಿಗೆ ಗೊತ್ತೇ ಇಲ್ಲ ಬೃಂದ ಮತ್ತು ಭಾರ್ಗವಿ ಅಕ್ಕ ತಂಗಿರುವಂತ ಯಾವುದೇ ರೀತಿಯ ಸುಳಿವನ್ನು ಕೂಡ ಕೊಟ್ಟಿಲ್ಲ. ಈ ಕಡೆ ಅತ್ತೆ ಅಂತೂ ಅದು ಏನು ಮಾಡ್ತೀಯೋ ಮಾಡು, ಹೋಗಿರೋ ಮರ್ಯಾದೆ ವಾಪಸ್ ಬರಬೇಕು, ಆಗಿರೋ ತಪ್ಪು ಸರಿ ಹೋಗಬೇಕು, ನೀನು ಮಾಡಿರೋದನ್ನು ನೀನೇ ಸರಿಪಡಿಸ್ಬೇಕು ಆ ಬ್ಲಂಡರನ್ನು, ಆಗ ಮಾತ್ರ ನಿನಗೆ ಮನೆಯಲ್ಲಿ ಜಾಗ, ಅದರ್ವೈಸ್ ಯಾವುದೇ ಕಾರಣಕ್ಕೂ ಕೂಡ ನಿನಗೆ ಈ ಮನೆಯಲ್ಲಿ ಜಾಗ ಇಲ್ಲ ಅಂತ ಹೇಳ್ತಾರೆ ಇಲ್ಲಿ ಅತ್ತೆ. ಈ ಕಡೆ ಬೃಂದ ಹೊಸ ಆಟವನ್ನು ಆಡೋದಕ್ಕೆ ಶುರು ಮಾಡ್ಕೊಂಡಿದ್ರೆ ಅತ್ತ ಕಡೆ ಭಾರ್ಗವಿ ತನ್ನ ಅಮ್ಮನ ಹತ್ರ ಇನ್ನೆಂದೂ ಕೂಡ ಗಂಡಸರು ಹೆಣ್ಮಕ್ಳ ಮೇಲೆ ಕೈ ಎತ್ತುವುದಕ್ಕೂ ಹೆದರ್ಕೋಬೇಕು, ಆ ರೀತಿ ಬುದ್ಧಿ ಕಲಿಸ್ತೀನಿ, ಆ ವಿಕ್ಕಿ ಅಂತೂ ಇನ್ನೆಂದೂ ಕೂಡ ಹೆಣ್ಮಕ್ಳ ಜೊತೆ ಮಾತಾಡೋಕ್ಕೂ ಹೆದರ್ಕೋಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ಮನೆಗೆ ಫ್ರೆಂಡ್ಸ್ ಬರ್ತಾರೆ, ಭಾರ್ಗವಿನ ಹಾಡಿ ಕೊಂಡಾಡ್ತಾರೆ. ಅದರ ನಡುವೆ ಇಲ್ಲಿ ಶಕ್ತಿ ಪ್ರಸಾದ್ ಹಾಗೆ ಕೂರೋ ಮನುಷ್ಯ ಅಲ್ವೇ ಅಲ್ಲ, ಖಂಡಿತ ಅವನು ಏನಾದರೂ ಮಾಡೇ ಮಾಡ್ತಾನೆ, ಅದಕ್ಕೆ ನಾವು ಎಚ್ಚರಿಕೆಯಿಂದ ಇರಬೇಕು, ಸಂಧ್ಯಾನ ನೀವೇ ಕಾಪಾಡಬೇಕು, ಅದು ನಿಮ್ಮ ಜವಾಬ್ದಾರಿ ಅಂತ ಕೂಡ ಹೇಳ್ತಾರೆ ಫ್ರೆಂಡ್ಸ್ಗೆ ಭಾರ್ಗವಿ. ಸರಿ ಆಯಿತು, ನಾನು ಸ್ವಲ್ಪ ಹೊರಗಡೆ ಹೋಗಿ ತರಕಾರಿ ತೊಗೊಂಡು ಬರೋದಿದೆ, ಹೋಗಿ ಬಂದ್ಬಿಡ್ತೀನಿ ಅಂತ ಹೇಳಿ ತರಕಾರಿ ತರೋದಕ್ಕೆ ಮಾರ್ಕೆಟ್ಗೆ ಅಂತ ಬರ್ತಾಳೆ. ಎಷ್ಟರಲ್ಲಿ ಶಕ್ತಿ ಪ್ರಸಾದ್ ಹೋಗಿದ್ದೆ ರೌಡಿನ ಭೇಟಿ ಮಾಡಿ ನನ್ನ ಅಧಿಕಾರ ಕಿತ್ಕೊಂಡು ನನ್ನ ಸಂಸಾರ ಹಾಳು ಮಾಡಿ ನನ್ನ ಮರ್ಯಾದೆ ತೆಗೆದಂತಹ ಭಾರ್ಗವಿ ಯಾವುದೇ ಕಾರಣಕ್ಕೂ ಬದಿ ಕುಳಿ ಕೂಡ್ದು ಅವಳ ಕಥೆಯನ್ನು ನೀನು ಮುಗಿಸ್ಬೇಕು ಅಂತ ಹೇಳ್ತಾರೆ. ಆ ಕಡೆ ಭಾರ್ಗವಿ ಮಾರ್ಕೆಟ್ಗೆ ಹೋಗಿದ್ರೆ ಅಲ್ಲಿಗೆ ಅಟ್ಯಾಕ್ ಮಾಡುವುದಕ್ಕೆ ಶಕ್ತಿ ಪ್ರಸಾದ್ ಕಡೆ ರೌಡಿಗಳು ಬಂದಿದ್ದಾರೆ. ಬಂದಿದೆ ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದಿನ ವಿಡಿಯೋ.